ಕೇರಳ ರಾಜ್ಯ ಹೈಯರ್ ಗೂಡ್ಸ್ ಓನರ್ಸ್ ಅಸೋಸಿಯೇಷನ್ ಒಂಬತ್ತನೇ ಕಾಸರಗೋಡು ಜಿಲ್ಲಾ ಸಮ್ಮೇಳನ ಧ್ವಜಸ್ತಂಭದ ಮೆರವಣಿಗೆಗೆ ಚಾಲನೆ. ಕೇರಳ ರಾಜ್ಯ ಹೈಯರ್ ಗೂಡ್ಸ್ ಓನರ್ಸ್ ಅಸೋಸಿಯೇಷನ್ ಒಂಬತ್ತನೇ ಕಾಸರಗೋಡು ಜಿಲ್ಲಾ ಸಮ್ಮೇಳನದ ಅಂಗವಾಗಿ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದ ತಲಪಾಡಿಯಿಂದ ಧ್ವಜ ಹಾಗೂ ಧ್ವಜಸ್ತಂಭದ ಮೆರವಣಿಗೆಗೆ ಚಾಲನೆ ದೊರಕಿತು. ಕೆಎಸ್ಎಚ್ಇಒ ಜಿಲ್ಲಾ ಉಪಾಧ್ಯಕ್ಷ ಫಿರೋಜ್ ಪಡಿನ್ಯಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭವನ್ನು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿವಿ ಬಾಲನ್ ಉದ್ಘಾಟಿಸಿದರು. ಜಾಥಾ captain Sukumaran Koppalam, vice captain Hanif Karingappallam, ಜಾಥಾ ಮ್ಯಾನೇಜರ್ ರಜಾಕ್ ಕಾಫಿಲಾ, ರಿಯಾಸ್ ಚೌಕಿ, ಬಶೀರ್ ಕೋಟೂರ್, ಅಬು ಹ್ಯಾಪಿ, ಪ್ರವೀಣ್ ಎಸ್ಡಿಎಸ್, ಅಬ್ದುಲ್ಲಾ ಅಪೋಲೋ ಮುಂತಾದವರು ಮಾತನಾಡಿದರು. ಜಿಲ್ಲಾ ಕಾರ್ಯದರ್ಶಿ ಅಬ್ದುಲ್ ಲತೀಫ್ ಸ್ವಾಗತಿಸಿ ಪುಷ್ಪರಾಜ್ ಧನ್ಯವಾದ ಅರ್ಪಿಸಿದರು.
പരസ്പര സ്നേഹത്തിന്റെയും സൗഹൃദത്തിന്റെയും സാമൂഹ്യ മുന്നേറ്റത്തിന്റെയും ചാലകശക്തിയായി തീർത്തവരാണ് Kerala State Hire Goods Owners Association. അതിന്റെ ഭാഗമാണ് നമ്മുടെ സംസ്ഥാന സമ്മേളനം അടുത്ത വർഷം നടക്കാൻ പോകുന്നത്. ആ സംസ്ഥാന സമ്മേളനത്തിന്റെ ഭാഗമായി പതിനാല് ജില്ലകളിൽ ജില്ലാ സമ്മേളനം നടന്നുകൊണ്ടിരിക്കുകയാണ്. ഈ പതിനാല് ജില്ലകളിലും ഏറ്റവും പതിമൂന്ന് ജില്ലകളും ഉറ്റുനോക്കുന്ന ഒരു സമ്മേളനം.